ಪುರಸ್ಕೃತರು ಕಿನ್ನಾಳ್ ರಾಜು. ಏ ಎರಡೋ ಅವರ ಕೊಟ್ಟಿನಿ.
Bagalkote ಜಿಲ್ಲೆಯ ಇಳಕಲ್ಲ ತಾಲೂಕಿನ ಸುಕ್ಷೇತ್ರ ಸಿದ್ದನಕೊಳ್ಳದಲ್ಲಿ ಜಾತ್ರಾ ಮಹೋತ್ಸವ ಅಂಗವಾಗಿ ರಾಷ್ಟ್ರೀಯ ಚಲನಚಿತ್ರೋತ್ಸವ ಸಮಾರಂಭ ಜರುಗಿತು.
ಕಿನ್ನಾಳ್ ರಾಜು ನಮ್ಮ ಉತ್ತರ ಕರ್ನಾಟಕದ ಹುಡುಗ, ಇಲ್ಲೇ ಕೊಪ್ಪಳದ ಹುಡುಗ, ಚಪ್ಪಾಳೆ ಹೊಡ್ರಿ.
ಜ್ಯೋತಿ ಬೆಳಗಿಸುವ ಮೂಲಕ ಶಾಸಕ ವಿಜಯಾನಂದ ಕಾಶಪ್ಪನವರ್ ಸಮಾರಂಭಕ್ಕೆ ಚಾಲನೆ ನೀಡಿದರು.
ಕುಂದಾಪುರ ಅಲ್ಲ, ನಿಮ್ದು ಏನಾಗ
ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಚಲನಚಿತ್ರ ಸಂಗೀತಗಾರ ರವಿ ಬಸ್ರೂರ್ ಅವರಿಗೆ ಹಾಗೂ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ರಾಜು ಕಿನ್ನಾಳ್ ಅವರಿಗೆ ಸಿದ್ದನಕೊಳ್ಳ ಮಠದಿಂದ ಪ್ರಶಸ್ತಿ ವಿತರಿಸಲಾಯಿತು. ಪ್ರಶಸ್ತಿ ಪಡೆದುಕೊಂಡ ರವಿ ಬಸ್ರೂರ್ ಹಾಗೂ ರಾಜು ಕಿನ್ನಾಳ್ ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಇದೇ ಸಮಯದಲ್ಲಿ ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರು, ಕೆಪಿಸಿಸಿ ಮಹಿಳಾ ಘಟಕದ ಮುಖಂಡರೂ ಆಗಿರುವ ವೀಣಾ ಕಾಶಪ್ಪನವರ್, ಸಮಾರಂಭ ಉದ್ಘಾಟಿಸಿದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಮಾತನಾಡಿ ಮಠದ ಕೆಲಸ ಕಾರ್ಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಫಸ್ಟ್ ಟೈಮ್ ಒಂದು ಯಕ್ಷಗಾನನ ಸಿನಿಮಾ ರೇಂಜಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಸಿನಿಮಾ ಮಾಡಿದ್ದಾರೆ.
ಸಿದ್ದನಕೊಳ್ಳದ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರ ಸಮ್ಮುಖದಲ್ಲಿ ಚಲನಚಿತ್ರೋತ್ಸವ ಪ್ರಶಸ್ತಿಯನ್ನ ಅದ್ದೂರಿಯಾಗಿ ನೆರವೇರಿಸಲಾಯಿತು.
ನಮ್ಮ ರವಿ ಬಸ್ರೂರ್ ಸರ್ ನಿರ್ದೇಶನ ಮಾಡಿದ್ದಾರೆ ಒಂದು ವೀಣಾ ಸಿನಿಮಾ. ಅದರಲ್ಲಿ ವಿಶೇಷವಾಗಿ ಏನಪ್ಪಾ ಅಂದ್ರೆ, ಹೊಸ ಕಲಾವಿದರ ಜೊತೆಗೆ ನಮ್ಮ ಕರ್ನಾಟಕ ಚಕ್ರವರ್ತಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ವಿಶೇಷ ಪಾತ್ರ ಮಾಡಿದ್ದಾರೆ ಸರ್.
ಎಲ್ಲರೂ ಯಾಕೆ ಹೊಡಿತಾರೆ ಮತ್ತೆ ರೊಕ್ಕನ ಕೊಡುವ. ಓ ಧನ್ಯವಾದಗಳು. ಹಾಗೇನೆ ಈಗ ಅವ್ರದ ವಿಟಿ ಹಾಕ್ಲಿ. ಬಹಳ ಖುಷಿ ಆಗೈತಿ ಇವತ್ತು. ಪಾಪ ಅವ್ರೆಲ್ಲ ಅರ್ಜೆಂಟ್ ಕಾರ್ಯಕ್ರಮ ಇದ್ರು ಕೂಡ ಎಲ್ಲೆಲ್ಲ ಬಹಳ ಮ್ಯೂಸಿಕ್ ಡೈರೆಕ್ಟರ್ ಅವರು ಈಗ ಯಾವ್ದೋ ಹಿಂದಿ ಫಿಲ್ಮ್ ಮಾಡತ್ತಾರ, ಅದನ್ನೆಲ್ಲ.
ಇಲ್ಲ. ಯಾಕಂದ್ರೆ ಇದನ್ನ ಕಂಡಾಗಳಿಗೆ ನನಗೆ ನನ್ನೂರು ನೆನಪಾಗ್ತಾ ಇತ್ತು. ಯಾಕಂದ್ರೆ ಏನೂ ಇಲ್ಲಿ ಇರ್ಲಿಲ್ಲ, ನನ್ನನ್ನ ಗುರುತಿಸೋದು ನನ್ನೂರು, ಅದೇ ಫೀಲ್ ಆಗ್ತಿತ್ತು ನನಗೆ. ನೀವೆಲ್ಲರೂ ಕಲಾವಿದರನ್ನ ಗುರುತಿಸ್ತಾ ಇದ್ರಿ. ನಿಮ್ಗೆಲ್ಲರಿಗೂ ಒಂದು 8ನೇ ಕ್ಲಾಸ್ ಫೇಲ್ ಆದ ಹುಡುಗ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಸಂಗೀತ ಕೊಡೋಕ್ ಸಾಧ್ಯತೆ ಇದ್ರೆ ಆ ಊರಿನ ಸ್ಟ್ರೆಂತ್ ಅದು. ಆ ಊರಿನ ಜನರು ಅವ್ರು ಕೊಟ್ಟ ಸಪೋರ್ಟು, ಅದರಿಂದ ನಾನು ಈ ಮಟ್ಟಕ್ಕೆ ನಿಲ್ಲೋಕ್ ಸಾಧ್ಯ ಆಯ್ತು. ಅದೇ ರೀತಿ ಅದೇ ಫೀಲಿಂಗ್ ನನಗೆ ಇವತ್ತು ಆಗ್ತಾ ಇತ್ತು. ನಿಮ್ಮೆಲ್ಲರ ಸಪೋರ್ಟು ಈ ಸಂಗೀತಗಾರರಿಗೆ ಇರೋದಕ್ಕೋಸ್ಕರ ಬಹುಶಃ ಈ ಮಟ್ಟದ ಕಾರ್ಯಕ್ರಮ ನಡೀಲಿಕ್ಕೆ, ಅದ್ರ ಜೊತೆಗೆ ನನ್ನ ಜರ್ನಿಯಲ್ಲಿ 98, 99ರಿಂದ ಹತ್ತತ್ರ 2000 ಇಸುವಿಯಿಂದ ನನ್ನ ಜೊತೆಗೆ ನನ್ನ ಜರ್ನಿಯಲ್ಲಿ ಪಾಲ್ದಾರರಾದವರು ಕಿನ್ನಾಳ್ ರಾಜ್ ಅವರು. ಅವತ್ತಿನಿಂದ ತರಿತಾನೆ ಇರ್ಬೇಕು. ಅದು ಕೆರಿತಾ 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 ಗೊತ್ತಾಯ್ತು, ಅದು ಗಾಯ ಆಗಿ ಹುಣ್ಣಾಗಿ ಒಣದಾದ್ಮೇಲೆ ಗೊತ್ತಾಯ್ತು, ಓಕೆ ಏನೋ ಮಾಡ್ಲಿಕ್ಕೆ ಬಂದಿದ್ದೀವಿ, ಅದು ಆಗತ್ತೆ ಅಂತ. ಸೊ ಆ ಜರ್ನಿಯಲ್ಲಿ ನಮ್ದು ಮೊದಲನೇ ನನ್ನ ಜೀವನದಲ್ಲಿ ನೀವೆಲ್ಲರೂ ಸಪೋರ್ಟ್ ಕೊಟ್ಟಿದ್ದು ಉಗ್ರಮಿಂದ. ಆ ಉಗ್ರಮಲ್ಲಿ ನನ್ನ ಕೆಲಸನ ನೀವು ಗುರುತಿಸ್ತಾ ಇದ್ದಿದ್ರೆ ಇವತ್ತು ರವಿ ಬಸ್ರೂರು ಈ ಮಟ್ಟಕ್ಕೆ ಬೆಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೊಂದು ನಿಮ್ಮೆಲ್ಲರಿಗೂ. ಅದಾದ್ಮೇಲೆ ನನ್ನ ಜೀವನದಲ್ಲಿ ಇನ್ನೊಂದು ಬದಲಾವಣೆ, ಅಂಜನಿ ಪುತ್ರ ನೀವು ಕೇಳಿರ್ತೀರ, ಅಪ್ಪು ಸರ್ದು. ಅಲ್ಲಿ ಸಾಹಿತ್ಯಗಾರರಾಗಿ ಇವ್ರು ನಮ್ಮ ಜೊತೆಗೆ ಜಾಯಿನ್ ಆದವರು. ಅಲ್ಲಿಂದ ನಂತರ ಸಿನಿಮಾ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಾವು ಯಾವಾಗಲೂ ಕಂಪೋಸಿಂಗ್ ಮಾಡ್ತಾ ಕೂರ್ತಾ ಇದ್ವಿ, ಎಲ್ಲೋ ಒಂದು ಉಪಯೋಗಕ್ಕೆ ಬರುತ್ತೆ ಅಂತ ದೇವರು ಕೊಟ್ಟಿದ್ದು. ನಾನು ಇವತ್ತಿಗೂ ನಂಬಿದ್ದೇನಂತ ಹೇಳಿದ್ರೆ, ನಾನೊಂದು ಟ್ಯಾಪ್ ಅಷ್ಟೇ, ವಾಟರ್ ಭಗವಂತ ಕೊಡ್ತಾ ಇದ್ದಾನೆ, ಟ್ಯಾಪ್ ಓಪನ್ ಆಗಿದೆ. ಆ ಟ್ಯಾಪ್ ಓಪನ್ ಆಗಿದ್ದು ಯಾರು ಕುಡಿತಾ ಇದ್ದಾರೆ ನೀರು, ಅವ್ರು ಖುಷಿ ಪಟ್ಟರೆ ಸಾಕು. ಅಲ್ಲಿ ತನಕ ಹೇಳಿದ್ರೆ ಅವ್ರ ಮೇಲೆ ಹೇಳಲ್ಲ. ಸೊ ಪ್ರತಿಭೆಗಳನ್ನ ಕಂಡಾಗ ಅವರನ್ನ ಎತ್ತಿ ಮುಂದೆ ಸ್ಟೇಜಿಗೆ ಬಿಟ್ಬಿಡಿ, ಅವ್ರು ಬದುಕೋತಾರೆ, ನಿಮ್ಮ ಹೆಸರು ಹೇಳಿ ಬದುಕೊಂತಾರೆ. ಅದಕ್ಕೆ ನನ್ನ ಜೀವನ ಉದಾಹರಣೆ. ನಾನು ಜೀವನನೇ ಬೇಡ ಅಂತ ಸೈಡ್ಗೆ ಇಟ್ಟಿದ್ದೆ, ಈ ಬದುಕೆ ಆಗಲ್ಲ ಅಂತ ನಾನು 2-3 ಸಾರಿ ನನ್ನ ಜೀವನದಲ್ಲಿ ಬೇಡ ಅಂತ ಹೇಳಿ ಜೀವನವೇ ತಕ್ಕಳಕ್ ಹೋಗಿದ್ದೆ ಆಕ್ಚುಲಿ. ಆ ಸಮಯದಲ್ಲಿ ನನಗೆ ಬೆಳಕು ಕೊಟ್ಟವರು ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನನ್ನ ಹೆಸರೇ ಬೇರೆ. ಜೀವನವೇ ಬೇಡ ಅಂತ ಹೋದವಾಗ ಒಂದು ಏನೂ ಇರ್ಲಿಲ್ಲ, ಬರೇ ದೇವರದ್ದು ವಿಗ್ರಹದ ನಕಾಶೆ ಕೆಲಸ ಮಾಡ್ತಾ ಇದ್ದೆ. ಸೊ ಯಾರೇ ಕೇಳಿದ್ರು ಈ ನಾನು ಮ್ಯೂಸಿಕ್ ಮಾಡ್ಬೇಕಂದ್ರೆ ನೀ ನಕಾಶೆ ಕೆಲಸ ಇದೆಯಲ್ಲ ಅದು ಮಾಡಿ, ನೀನು ಮ್ಯೂಸಿಕ್ ಏನಕ್ಕೆ ನಿನಗೆ, ಸಿನಿಮಾ ಏನಕ್ಕೆ ನಿನಗೆ ಅಂತ. ಕಣ್ಣೆದುರಿಗೆ ಎಲ್ಲರೂ ಸ್ಟಾರ್ಗಳು ಕಾಣ್ತಾರೆ, ಆದ್ರೆ ಯಾರು ಬೆಳಕು ಕೊಡೋರಿಲ್ಲ. ಈ ತರ ಮೂಮೆಂಟ್ ಅಲ್ಲಿ ಜೀವನ ಜಿಗುಪ್ಸೆ ಆದವಾಗ ನನ್ನನ್ನ ಎತ್ತಿ ಮೇಲಿಟ್ಟವರು, ಅವ್ರ ಹೆಸರು ರವಿ ಅಂತ.
ಕೊಟ್ರೆ ಮುಂದಿನ ರಾಷ್ಟ್ರೀಯ ಪ್ರಶಸ್ತಿ ಒಂದು ಹೆಣ್ಣು ಮಕ್ಳಿಗೆ ಕೊಡ್ರಿ ಅಂತೇಳಿ. ಅಪ್ಪರೇ, ಒಬ್ರು ಗಂಡು ಮಕ್ಳಿಗೆ ಕೊಟ್ರೆ ಒಬ್ರು ರಾಷ್ಟ್ರೀಯ ಪ್ರಶಸ್ತಿ, ಒಬ್ರು ಹೆಣ್ಣು ಮಕ್ಳಿಗೆ ಕಂಪಲ್ಸರಿ ಮಾಡ್ರಿ. ನಾವು ಬರೇ ಹೆಣ್ಣು ಮಕ್ಳು ಮುಂದೆ ಅಂತ ಹೇಳ್ಬೇಡ್ರಿ, ನೀವು ಪ್ರಶಸ್ತಿಯಲ್ಲೂ ಇವತ್ತು ಕೊಡ್ಬೇಕು ಅಂತೇಳಿ ಶ್ರೀಗಳಲ್ಲಿ ಮನವಿ ಮಾಡಿಕೊಂಡು, ಪ್ರತಿ ವರ್ಷ ವರ್ಷಕ್ಕೂ ಸಿದ್ದಪ್ಪಜ್ಜನ ಜಾತ್ರೆಗೆ ಜನಸಾಗರ ಹೆಚ್ಚಿಗೆ ಆಗ್ತಾನೆ ಇದೆ. ಇದು ಸಿದ್ದಪ್ಪಜ್ಜ ಅವರ ಇಚ್ಛೆಯಂತೆ ಮಾಡಿಸ್ಕೊಡುವಂತ ಜಾತ್ರೆ. ಯಾವ್ದಾದ್ರೂ ಜಾತ್ರೆ ಅದ್ದೂರಿಯಾಗಿ ಚಲನಚಿತ್ರೋತ್ಸವ ನಡೆಸೋದ್ರ ಮೂಲಕ ಕಲಾವಿದರಿಗೆ ಪೋಷಣೆ ನೀಡುವಂತ ಮಠ ಯಾವ್ದಾದ್ರು ಇದ್ರೆ ಅದು ಸಿದ್ದನಕೊಳ್ಳ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳೋದಕ್ಕೆ ಬಯಸ್ತೀನಿ. ಅದ್ರ ಜೊತೆಗೇನೆ ಅಪ್ಪವ್ರು ಯಾವಾಗ್ಲೂ ಹೇಳ್ತಿರ್ತಾರೆ, ನಾನು ಬಹಳ ಜಗಳ ಆಡ್ತೀನಿ ಅವ್ರ ಹತ್ರ, ಎಲ್ಲರಿಗೂ ಆಶೀರ್ವಾದ ಮಾಡ್ತೀರಾ, ನನಗೆ ಆಶೀರ್ವಾದ ಮಾಡಲ್ಲ ಅಂತೇಳಿ. ಇವತ್ತು ಅವ್ರು ಅದನ್ನೇ ಹೇಳ್ತಾ ಇದ್ರು ಆಗ್ಲೇ, ನಿನಗ್ ಮುಂದೆ ಐತೆ ಹೇಳ ಆಶೀರ್ವಾದ ಅಂತ. ನನಗ್ ಚಿಂತೆ ಇಲ್ಲ, ನಾನೆಲ್ಲದಕ್ಕೂ ಖುಷಿನೇ, ನನಗ್ ಜನ ಇದ್ರೆ ಸಾಕು, ನನಗೆ ಅಧಿಕಾರ ಪದವಿ ಗಿದ್ವಿ ಅದು ಆಮೇಲೆ, ಜನ ನೀವು ತೋರ್ಸೋಂಥ ಪ್ರೀತಿ ಬಹಳ ಮುಖ್ಯ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾವಾಗ್ಲೂ ಅಧಿಕಾರ 5 ವರ್ಷ ಇರ್ಬೋದು, ಜನರು ತೋರ್ಸೋಂಥ ಪ್ರೀತಿ ಸಾಯೋವರೆಗೂ ಶಾಶ್ವತ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅದು ಗಳಿಸಿದೀವಲ್ಲ, ಅದು ನಾವು ನಿಮ್ಮೆಲ್ಲರಿಗೂ ಇಲ್ಲಿಂದನೇ ಹಣೆಮಣದು ನಮನಗಳನ್ನ ಸಲ್ಲಿಸ್ತೀನಿ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ. ಅದು ಸಾಕು.
ಎಲ್ಲ ಹೆಣ್ಮಕ್ಳು ಸ್ಟ್ರೈಕ್ ಮಾಡಿಗಿಡ್ಯಾರ, ಮತ್ತೆ ನನಗೆ ನಾಳೆ ಅವ್ರಿಗೆ ಕೊಡೋಣ ಇಲ್ಲ ಅನ್ನಲ್ಲ. ಆದ್ರೆ ಹೆಣ್ಮಕ್ಳಿಗೆ ಪ್ರಶಸ್ತಿ ಕೊಟ್ರೆ ನೀನೇ ಸ್ಪಾನ್ಸರ್ ನೋಡು. ಹೌದಾ? ಭಾಳ ಇಲ್ಲ, ಅದು 25,000 ಅಟ್ಟ ಐತಿ. ಅಲ್ಲ, ನಿಮ್ಮ ಫೌಂಡೇಶನ್ ಹಾಕಿವ್ ನಾವು ಈಗ. ಚಪ್ಪಾಳೆ ಹೊಡ್ರಿ ಎಲ್ಲರೂ. ಹೆಣ್ಮಕ್ಳಿಗೆ ರಾಷ್ಟ್ರ ಪ್ರಶಸ್ತಿ ಕೊಟ್ಟನೆ ಅಂದ್ರೆ 50 ಕೊಡ್ಬೇಕು, ರಾಜ್ಯ ಪ್ರಶಸ್ತಿ ಕೊಟ್ಟನೆ ಅಂದ್ರೆ 25 ಕೊಡ್ಬೇಕು ನೋಡುವ. ಓಕೆ, ಹಾ, ಧನ್ಯವಾದಗಳು. ಚಪ್ಪಾಳೆ ಹೊಡ್ರಿ ಎಲ್ಲರೂ. ಈಗ.
ಮಾಡಾಕ್ತಾರ. ಅನೇಕ ಚಲನಚಿತ್ರದಲ್ಲಿ ಅವರು ಇವತ್ತು ಪೂಜ್ಯರಾಗಿ, ಇವತ್ತು ಸಂತರಾಗಿ, ಇವತ್ತು ನಟನೆಯನ್ನು ಕೂಡ ಮಾಡಿದರು. ಯಾಕಂದ್ರೆ ಅವರಲ್ಲಿ ಇರುವಂತ ಆ ಕಲಾವಿದ, ಬಡ ಕಲಾವಿದರಿಗೆ, ಅದು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿರುವಂತ ಕಲಾವಿದರಿಗೆ ಮಾಡ್ತಾ ಇರುವಂತ ಪ್ರೋತ್ಸಾಹ, ಅವರಿಗೆ ಬೆನ್ನೆಲುಬಾಗಿ ನಿಂದಿರಬೇಕು ಅನ್ನೋದನ್ನ ಇವತ್ತು ನಮ್ಮ ಡಾಕ್ಟರ್ ಶಿವಕುಮಾರ್ ಅವರು, ಸ್ವಾಮಿಗಳವರು ಮಾಡ್ತಾ ಇದ್ದಾರೆ. ಆ ಕಾರಣ ಇವತ್ತು ನಾಳೆ ಏನು ಇವತ್ತು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆಯುತ್ತೆ. ಬಹುತೇಕ ಶ್ರೀಮಠದ ಅಭಿವೃದ್ಧಿ ಆದಿಯಾಗಿ ನಾವೆಲ್ಲರೂ ಕೂಡ್ಕೊಂಡು ಇವತ್ತು ಈ ಮಠವನ್ನ ಅಂತಾರಾಷ್ಟ್ರ ಮಟ್ಟದಲ್ಲಿ ನಾವು ಬೆಳೆಸಬೇಕು ಅಂತೇಳಿ ನಾವೆಲ್ಲರ ಕನಸನ್ನ ಕಂಡಿದ್ದೇವೆ. ಬಹುತೇಕ ತಮ್ಮೆಲ್ಲರ ಪ್ರೋತ್ಸಾಹ ಬಹಳ ಮುಖ್ಯ. ಯಾಕಂದ್ರೆ ಕಳೆದ ವರ್ಷ ಜನಸಂಖ್ಯೆ ಕಡಿಮೆ ಇತ್ತು, ಇದಕ್ಕಿಂತ ಕಡಿಮೆ ಇತ್ತು. ಆದ್ರೆ ಈ ಸಾರಿ ನಮಗೆ ನೋಡಿದಾಗ ನಿಜವಾಗಲೂ ಆ ಸಿದ್ದಪ್ಪನ ಅಜ್ಜನ ಒಂದು ಕೀರ್ತಿ ವರ್ಚಸ್ಸು ಎಲ್ಲಿವರೆಗೆ ಮುಟ್ಟುತ್ತಂದ್ರೆ ಅದು ಅಂತಾರಾಷ್ಟ್ರವರೆಗೂ ಮುಟ್ಟೇ ಮುಟ್ಟುತ್ತನ್ನೋದು ವಿಶ್ವಾಸವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ ಬಂಧುಗಳ.